बोलो भारत माता की
ಭಾರತಾಂಬೆಗೆ, ಭಾರತಾಂಬೆಗೆ.
ಆಪರೇಷನ್ ಸಿಂಧೂರ್ಗೆ. बोलो भारत माता की
बोलो भारत माता की बोलो भारत माता की. ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್. ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ನಗರ ದೇವತೆ ಅಣ್ಣಮ್ಮ ದೇವಿಗೆ.
ಬಂಧುಗಳೇ, ಇವತ್ತು ನಮ್ಮನ್ನೆಲ್ಲ ರಕ್ಷಿಸುವಂತ ತಾಯಿ ನಗರ ದೇವತೆ ಅಣ್ಣಮ್ಮ ದೇವಿಯ ಮಡಲಲ್ಲಿ ನಾವು ಪೂಜೆ ಮಾಡಕ್ ಬಂದಿದ್ದೀವಿ. ಕಾರಣವಾದ್ರೂ ಇಷ್ಟೇ, ಇವತ್ತೇನ್ ನಮ್ಮ ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೀತಾ ಇದೆ, ಸಿಂಧೂರ್ ಆಪರೇಷನ್ ನಡೀತಾ ಇದೆ. ನಮ್ಮನ್ನ ಕಾಪಾಡೋದಿಕ್ಕೆ ಸೈನಿಕರು ಅಲ್ಲಿ ಅವರ ಜೀವನ ಬಲಿ ಕೊಡ್ತಾ ಇದ್ದಾರೆ. ಅವರು ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಅವ್ರನ್ನ ರಕ್ಷಣೆ ಮಾಡೋರು ಯಾರು? ಆ ತಾಯಿ ಬಿಟ್ರೆ ಬೇರೆ ಯಾರು ಇಲ್ಲ. ನಾವು ಹೋಗಿ ರಕ್ಷಣೆ ಕೊಡಕ್ಕಾಗತ್ತಾ? ಆಗಲ್ಲ. ಹಾಗಾಗಿ ಅವರು ಕ್ಷೇಮವಾಗಿರ್ಬೇಕು, ಅವ್ರಿಗೆ ಧೈರ್ಯ ತುಂಬಬೇಕು, ಅವ್ರಿಗೆ ಅವರು ಯಶಸ್ವಿ ಕಾಣ್ಬೇಕು ಅಂತ ಅಂದ್ಬಿಟ್ಟು ಆ ದೇವರಲ್ಲಿ ನಗರ ದೇವತೆ ಅಣ್ಣಮ್ಮ ದೇವಿ ಹತ್ರ ಬಂದು ಅವ್ರು ಎಲ್ಲರಿಗೂ ಒಳ್ಳೇದಾಗ್ಲಿ, ಜಯ ಸಿಗ್ಲಿ ಅಂತ ಅಂದ್ಬಿಟ್ಟು ನಾವು ಪೂಜೆ ಮಾಡೋದಕ್ಕೆ ಬಂದಿದೀವಿ. ನಮ್ಮನ್ನ ರಕ್ಷಣೆ ಮಾಡೋಂತ ಸೈನಿಕರಿಗೆ ಆ ತಾಯಿ ರಕ್ಷಣೆ ಇರ್ಲಿ ಅಂತ ಅಂದ್ಬಿಟ್ಟು ನಾವು ನಮ್ಮ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷದಿಂದ ಒಂದು ಪೂಜೆಯನ್ನ ಸಲ್ಲಿಸ್ತಾ ಇದೀವಿ. ಪದಾಧಿಕಾರಿಗಳು ನಾವು ಈ ಆನಂದ್ ಅಂತ ರಾಷ್ಟ್ರೀಯ ಅಧ್ಯಕ್ಷರು, ಕಾರ್ಮಿಕರ ವಿಭಾಗದ ಅಧ್ಯಕ್ಷರಾದಂತ ದೇವರಾಜ್ ಅವರು, OBC ಅಧ್ಯಕ್ಷರಾದಂತ ಶ್ರೀನಿವಾಸ್ ಅವರು, ಮಹಿಳಾ ಘಟಕದ ರಾಷ್ಟ್ರೀಯ ಅಧ್ಯಕ್ಷರಾದಂತ ಶ್ರೀಮತಿ ಉಮಾ ಅವರು, ರಾಜ್ಯ ಮಹಿಳಾ ಅಧ್ಯಕ್ಷರಾದಂತ ಪದ್ಮಾವತಿ ಅವರು, ರಾಜ್ಯ ಮಹಿಳಾ ಘಟಕದ ವಿಜಯಲಕ್ಷ್ಮಿ ಅವರು, ರಾಷ್ಟ್ರೀಯ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾದಂತ ಅನುಪಮ ಅವರು, ಮತ್ತೆ SC ST ವಿಭಾಗದ ಅಧ್ಯಕ್ಷರಾದಂತ ಶಿವಶಂಕರ್ ಅವರು, ಮತ್ತೆ ಯೋಗಾನಂದರವರು, ಮತ್ತೆ ಶಾರದಾರವರು, ಮುಖಂಡರಾದಂತ ಶಾರದಾರವರು ಎಲ್ಲರೂ ಭಾಗವಹಿಸಿದ್ದಾರೆ. ನೋಡಿ, ಇವತ್ತು ಭಾರತ ದೇಶದಲ್ಲಿ ನಮ್ಮ ಹುಟ್ಟಿರೋದು ನಾವೆಲ್ಲ ಹೆಮ್ಮೆ ಪಡುವಂತ ವಿಚಾರ. ಅದರಲ್ಲೂ ನಮ್ಮನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಕೆಲವು ಯೋಧರು ತನ್ನ ಪ್ರಾಣವನ್ನ ಕೊಡ್ತಾ ಇದ್ದಾರೆ. ಮೊದಲಿಗೆ ಆ ಪ್ರಾಣವನ್ನ ಕಳ್ಕೊಂಡಿರ್ತಕ್ಕಂತ ಆ ಯೋಧರ ಕುಟುಂಬಕ್ಕೆ ಅವರು ಶಕ್ತಿ ಕೊಡುವಂತ ದೇವರು ಅವ್ರಿಗೆ ಅನುಗ್ರಹ ಇರ್ಲಿ ಅಂತ ಒಂದು ಬೇಡ್ಕೊಂತೀವಿ. ಎರಡನೇದಾಗಿ ನಮ್ಮ ಏನು ಕೇಂದ್ರ ಸರ್ಕಾರ, ವಿರೋಧ ಪಕ್ಷಗಳು ಪಕ್ಷಾತೀತವಾಗಿ ಅವ್ರಿಗೆ ಬೆನ್ನೆಲುಬಾಗಿದ್ದು ಅವರ ಕುಟುಂಬಕ್ಕೆ ಮತ್ತು ಅವ್ರಿಗೆ ಧೈರ್ಯ ತುಂಬುವಂತ ಶಕ್ತಿಗೆ ಮಾಡುವಂತ ಕೆಲಸವನ್ನ ಆ ತಾಯಿ ಅಣ್ಣಮ್ಮ ದೇವಿ ಅವ್ರಿಗೆ ಅನುಗ್ರಹಿಸಿ ಅವ್ರಿಗೆ ಆ ಬುದ್ಧಿಯನ್ನ ಕೊಡ್ಲಿ ಅಂತ ನಾನು ಹೇಳ್ಕೊಂತೀನಿ.
ಅಂತ ಆನಂದ್ ಸರ್ ಆಗ್ಲೇ ಮಾತಾಡಿದ್ರು. ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ವತಿಯಿಂದ ನಾವು ಎಲ್ಲಾ ರಾಜ್ಯ ಲೀಡರ್ ಕೂಡ ಭಾಗವಹಿಸಿ ಇವತ್ತು ತಾಯಿಯ ದರ್ಶನವನ್ನು ಮಾಡಿ, ಈಗ ತಾನೇ ಹೇಳಿದಾಗೆ ನಮ್ಮ ಆರ್ಮಿ ಬಹಳ ಸ್ಟ್ರಾಂಗ್ ಆಗಿದೆ. ಆದ್ರೂ ಕೂಡ ನಾವು ಆ ತಾಯಿಯ ಆಶೀರ್ವಾದ ಇರಲಿ, ಆ ತಾಯಿಯ ಅನುಗ್ರಹದಿಂದ ಅವ್ರನ್ನ ಬೇಗ ಮಟ್ಟಾಕಿ ಇಡೀ ರಾಷ್ಟ್ರ ನೋಡಂತ ಕೆಲಸ ನಮ್ಮ ಆರ್ಮಿಯವರ ಮಾಡೇ ಮಾಡ್ತಾರ. ಹಾಗಾಗಿ ಈ ಎಲ್ಲವನ್ನು ಪೂಜೆಯನ್ನು ಮಾಡಿ ನಾವು ಇವತ್ತು ಆ ತಾಯಿಯ ಆಶೀರ್ವಾದ, ಆ ಭಗವಂತ ಎಲ್ಲರ ಮೇಲೆ ಆ ಕರುಣೆ ತೋರಿಸಿ ಇವತ್ತು ಯಶಸ್ವಿಯಾಗಿ ಬರಲಿ ಅಂತೇಳಿ ನಾವು ಈ ಒಂದು ಪೂಜೆಯನ್ನು ಮಾಡಿದ್ದೀವಿ.
ದೇಶಕ್ಕೆ ಕಾಪಾಡ್ತಾ ಇರುವಂತ ಎಲ್ಲ ಯೋಧರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಯಾರ್ಯಾರು ವೀರ ಮರಣ ಹೊಂದಿದ್ದಾರೆ ಅಂತವರ ಕುಟುಂಬಕ್ಕೆ ಆ ತಾಯಿಯ ಆಶೀರ್ವಾದ ಸದಾ ಇರ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಯಾಕೆಂದ್ರೆ ಭಾರತ ಮಾತೆನೇ ಒಂದು ಹೆಣ್ಣು. ಆ ತಾಯಿನ ಕಾಪಾಡೋಕೆ ಮಕ್ಕಳಾದಂತ ಯೋಧರು ಎಷ್ಟೋ ಜನ ಭಾರತ ಗಡಿಯಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಅವ್ರಿಗೆಲ್ಲಾನು ಆ ತಾಯಿ ಆಶೀರ್ವಾದ ಸದಾ ಇರ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾನು ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿ ಮಹಿಳಾ ಅಧ್ಯಕ್ಷೆ, ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷೆ ಉಮಾ.
ನಮ್ಮ ಯೋಧರಿಗೆ ನಮ್ಮ ನಾಡದೇವಿ ಅಣ್ಣಮ್ಮ ಶಕ್ತಿ ಹಾಗೂ ಧೈರ್ಯ ತುಂಬಿ ಮುನ್ನುಗ್ಗಿ ಅವ್ರನ್ನ ಯುದ್ಧದಲ್ಲಿ ಗೆಲ್ಲುವ ಹಾಗೆ ಮಾಡಿ, ಪಾಕಿಸ್ತಾನದಲ್ಲಿ ನಮ್ಮ ಬಾವುಟ ಹಾರೋ ಹಾಗೆ ಮಾಡ್ಲಿ ಅನ್ನೋದು ಈ ಪೂಜೆ.
ನಗರ ದೇವತೆ ಅಣ್ಣಮ್ಮ ದೇವಿಗೆ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ.